ಹಾಂ, ಪಸಾರಡ ಮಟ. ಹ್ಞೂ ಹ್ಞೂ ಏರ್ಲನ್ ಗೆಪ್ಪುನಗ್ಲಿರ್ಲರ್ದುಲ್ಲೆ.
ಆತ ಒಂದು ಇದ ನಮಕ್ ಎನ್ನಿಜಿ ಬಾಳೆ ಕಟ್ಟು ಮಾಡ್ದು ಐಕ್ ದಾಲ ಒಂದು ಬೇರ್ ಲಜ್ಜೆ ಐತಿ ಬೇರುತ್ತನ ಅಂತ ಫಸ್ಟ್
ಬೇರಿತ್ತಿನ ಬರ್ಪುಂಡು ಬೇರೆ ಜನ ಅಪರೂಪ ಅಪರೂಪ.
ದಾಲ ಐಕ್ ಮಣ್ಣು ಲಜ್ಜೆ ಅವಲ ಬೇರ್ ಬೋಡ ಐಕ್ ಮಣ್ಣು ತೆನ ಕೆಟ್ಪಡೆ.
ಬೊರ್ಚಿ ಬೊರ್ಚಿ, ಅವು ಉಂದಾಪುಂಡು, ಡ್ಯಾಮೇಜ್ ಆಪುಂಡು. ರೈಟ್.
ಕಟ್ಟು ಬಡ್ನ ಕೈ ಬಡ್ನ ನಮ್ಮ ಇದ ಮುಟ್ಟ ಗೊತ್ತಿದ್ವಿ.
ಅತ್ತೆ ಯಾನ್ ಮೊಗಳ್ಳ ಇಜ್ಜಿ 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 ಸಸ್ಯ ಅತ್ ಮಲ್ಲೆ ಜ ಉಂದ ತೇವಾಂಶ ಅತತ್ ಏನಾಗ್ತಾನೆ. ಈ ಬಾಳೆ ಗಿಡ ಯಾವಾಗ ಹೊರಗೆ ಹಾಕಿದ್ದು?
ನಮ್ಮದು ಈ ಗರಡಿಯ ವಾರ್ಷಿಕ ನೇಮೋತ್ಸವ 25 ಫೆಬ್ರವರಿ 11ಕ್ಕೆ ಆಗಿದೆ. ಅಂದರೆ 10 ತಾರೀಕಿಗೆ ನಾವು ಈ ಬಾಳೆ ಗಿಡವನ್ನು ಕಡಿದು ಶೃಂಗಾರಕ್ಕಾಗಿ ತೋರಣಕ್ಕಾಗಿ ಕಟ್ಟಿದ್ದೇವೆ. ಉತ್ಸವ ಎಲ್ಲ ಮುಗಿದ ಬಳಿಕ ಅದನ್ನು ತೆಗೆದು ಗರಡಿ ಹಿಂಬದಿಗೆ ಹಾಕಿದ್ದೆವು. ಹಾಗೆ ಇಲ್ಲಿ ಎಲ್ಲ ಸ್ವಚ್ಛತಾ ಕಾರ್ಯಗಳು ಎಂದಿನಂತೆ ಈ ಉತ್ಸವಾದಿಗಳು ನಡೆದಾಗ ಸ್ವಚ್ಛತಾ ಕಾರ್ಯಕ್ಕೆ ವಿಶೇಷ ಮಹತ್ವ ಕೊಟ್ಟು ಎಲ್ಲ ಸ್ವಚ್ಛ ಮಾಡಿ ಹೊರ ಹಾಕಿದ್ದೆವು. ಸುಮಾರು 45 ದಿವಸ ಆಯಿತು. ಅದು ಹೊರಗೆ ಇತ್ತು ಬಾಳೆದಿಂಡು, ಅದು ಬಾಳೆದಿಂಡು ಅಂತಲೇ ನಾವು ಹೇಳುವುದು. ಆದರೆ ನಿನ್ನೆ ನೋಡುವಾಗ ಅದರಲ್ಲಿ ಒಂದು ಸಣ್ಣ ಗೊನೆ ಕಂಡು ಬಂತು. ಒಂದು ರೀತಿಯಲ್ಲಿ ಆಶ್ಚರ್ಯವೂ ವಿಸ್ಮಯವೂ ಕೂಡ ಆಯಿತು. ಸಾಮಾನ್ಯವಾಗಿ ಬಾಳೆ ಗಿಡಗಳು ಪಕ್ಕನೆ ಸಾಯುವುದಿಲ್ಲ ಎಂಬುವಂಥ ಸತ್ಯ ವಿಚಾರ ನಮಗೆ ಗೊತ್ತುಂಟು. ಆದರೂ ಇಷ್ಟು ದಿವಸದ ಬಳಿಕ ಅದು ಆ ಗೊನೆ ಹೇಗೆ ಹೊರಬಂತು ಎನ್ನುವುದು ಸ್ವಲ್ಪ ವಿಸ್ಮಯ ಎಂಬುದಾಗಿ ಕಂಡು ಬಂದರೂ ಕೂಡ ಅದು ಸಹಜ ಪ್ರಕ್ರಿಯೆ ಎಂಬುದು ನನ್ನ ಒಂದು ಅನಿಸಿಕೆ. ಈ ಸಸ್ಯವರ್ಗಗಳಲ್ಲಿ ಕೆಲವು ಪ್ರಭೇದಗಳಲ್ಲಿ ಆ ರೀತಿಯ ಒಂದು ದೀರ್ಘಕಾಲ ಅವುಗಳು ಜೀವಂತ ಇದ್ದು ಅವುಗಳ ಗರ್ಭಾವಸ್ಥೆಯಲ್ಲಿದ್ದಂಥ ಈ ಒಂದು ಬಾಳೆ ಗಿಡದ ಆ ಗರ್ಭ ಅದರ ಅವಧಿಯಲ್ಲಿ ಹೊರಬಂದಿರ್ಬೋದು. ಇದು ನನ್ನ ಅನಿಸಿಕೆ. ಮತ್ತು ದೈವಿಕ ಸ್ಥಳವಾದ ಕಾರಣ ಒಂದು ವಿಸ್ಮಯ ಆದರೂ ಆಗಿರಬಹುದೋ ಏನೋ, ಆದರೆ ನಾನು ಮನಪೂರ್ವಕ ಹೇಳುವುದಾದರೆ ಇದು ಸಹಜ ಪ್ರಕ್ರಿಯೆ.
ಮತ್ತು ನಿಮ್ಮ ಇಲ್ಲಿ ಗರಡಿಯಲ್ಲಿ ಎರಡು
ರುದ್ರಾಕ್ಷಿ ಮರ, ಅದೊಂದು ಈ ಗರಡಿಯ ವೈಶಿಷ್ಟ್ಯ. ಗರಡಿಯ ಹಿಂಬದಿಯಲ್ಲಿ ಜೋಡಿ ರುದ್ರಾಕ್ಷಿ ಮರಗಳು ಪ್ರತಿ ವರ್ಷವೂ ಕೂಡ ಅದರಲ್ಲಿ ಬೇಕಾದಷ್ಟು ಕಾಯಿ ಆಗ್ತವೆ. ಬಹಳ ಅನೆತ್ತರಕ್ಕೆ ಬೆಳೆದಂಥ ಮರವನ್ನು ಬೈದರ್ಕಳ ದೇವರ ಒಪ್ಪಿಗೆಯನ್ನು ಪಡ್ಕೊಂಡು, ಅಪ್ಪಣೆಯನ್ನು ಪಡ್ಕೊಂಡು ಅದರ ತಲೆ ಕಟ್ಟು ಮಾಡಿದೆವು. ಯಾಕಂದರೆ ಅದು ಗರಡಿಯ ಮೇಲೆ ಬೀಳಬಹುದಾದಂಥ ಸಾಧ್ಯತೆಗಳು ಇತ್ತು. ಬಹಳ ಮೃದು ಜಾತಿಯ ಮರ ಅದು. ಆ ಕಟ್ಟು ಮಾಡಿದ ಬಳಿಕ ಮತ್ತೆ ಅದು ಮೊದಲನೇ ಸ್ಥಿತಿಗೆ, ಗತವೈಭವಕ್ಕೆ ಬಂತು. ಈಗ ಹಚ್ಚ ಹಸುರಾಗಿ ಕಂಗೊಳಿಸ್ತಾ ಉಂಟು, ಬೇಕಾದಷ್ಟು ಕಾಯಿಗಳಾಗಿವೆ. ಈ ಮರವನ್ನು ಕಾಣುವುದಕ್ಕಾಗಿ, ಈ ಕಾಯಿಗಳನ್ನು, ರುದ್ರಾಕ್ಷಿಯನ್ನು ಆಯ್ಕೆ ಮಾಡಿಕೊಳ್ಳುವುದಕ್ಕಾಗಿ ಅದೆಷ್ಟೋ ಮಂದಿ ಬರ್ತಾರೆ. ನಾವಿರುವಾಗಲೂ ಬರ್ತಾರೆ, ನಾವು ಇಲ್ಲದಿರುವಾಗಲೂ ಬರ್ತಾರೆ, ಕಾಯಿ ಕೊಂಡು ಹೋಗ್ತಾರೆ. ನಾವು ಅದಕ್ಕೆ ಯಾವುದೇ ನಿರ್ಬಂಧವನ್ನು ಹಾಕಿರುವುದಿಲ್ಲ. ಈ ರೀತಿಯಾಗಿ ಈ ಒಂದು ಈ ಜೋಡಿ ಮರಗಳು, ಈ ಜೋಡಿ ದೈವಿಕ ಶಕ್ತಿ ಹೊಂದಿರತಕ್ಕಂಥ ಕೋಟಿ ಜನರ ಪ್ರತೀಕ ಅಥವಾ ಅವರ ಸಂಕೇತ ಎಂಬುದನ್ನು ಇಲ್ಲಿ ಅವರು, ನಾವು ಕೂಡ ಅದೇ ರೀತಿ ನಮ್ಮ ಭಾವನೆ ಇರ್ತದೆ.
ನಿಮ್ಮ ಹೆಸರು?
ನನ್ನ ಹೆಸರು ಭಾಸ್ಕರ್ ಸುವರ್ಣ ಅಂತ. ನಾನು ನಿವೃತ್ತ ಅಧ್ಯಾಪಕ.
ಇಲ್ಲಿ ಗರಡಿಯ
ಸದ್ಯದ ಅಧ್ಯಕ್ಷ. 4 ವರ್ಷಗಳಿಂದ ನಾನು ಅಧ್ಯಕ್ಷ ಹುದ್ದೆಯಲ್ಲಿ ಇದ್ದೇನೆ. ಎಲ್ಲರ ಸಹಕಾರದೊಂದಿಗೆ ಈ ಗರುಡಿಯನ್ನು ಸ್ವಲ್ಪ ಸುಂದರವಾಗಿ ಮಾಡ್ತಾ ಇದ್ದೇವೆ. ಇನ್ನಷ್ಟು ಕೆಲಸಗಳು ಬಾಕಿ.